ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನ ನಾನು ಬಾಳೆ ದಿಂಡನ್ನು ಹೇಗೆ ಶುಚಿಗೊಳಿಸ್ಕೋಬೇಕು, ಯಾವ ಥರ ಕ್ಲೀನ್ ಮಾಡ್ಕೋಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ಬಾಳೆ ದಿಂಡಿನ ತುಂಡು. ಬಾಳೆ ದಿಂಡು ಎಷ್ಟು ಒಳ್ಳೆಯದು ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಕೆಲಸ ಜಾಸ್ತಿ ಇದು ಏನಂದರೆ, ಕ್ಲೀನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಈ ಥರ ಒಂದು ದಪ್ಪ ತುಂಡು ಏನಿರುತ್ತೆ ಇದು, ನಾವು ಇದನ್ನೊಂದು 3, 4, 5 ಪದ್ರ ಅದು ನಮಗೆ ಆ ಎಳೆ ಹೋಗೋ ತನಕ ನಾವು ಈ ಥರ ಎಲ್ಲ ತೆಕ್ಕೊಬೇಕಾಗುತ್ತೆ ಅದನ್ನು. ಅದ್ರ ಇವಾಗ ನೋಡಿ, ನಾನು ತೋರಿಸಿರೋ ತುಂಡಲ್ಲೇ ಒಂದು 4-5 ಪದ್ರ ಬಂದಿದೆ. ಈ ಥರ ಎಲ್ಲ ತೆಕ್ಕೊಬೇಕು ಫಸ್ಟ್ ಅದು. ಆಮೇಲೆ ಗಟ್ಟಿ ಇರೋದು ಸಿಗುತ್ತೆ, ಈ ಥರ ಕಬ್ಬಿನ ತುಂಡು ಥರ ಇರುತ್ತೆ.
ಕಬ್ಬಿನ ತುಂಡು ಥರ.
ಕಬ್ಬು ಸಿಗಿಬೇಕಾದ್ರೆ ನಾವು ಹೇಗೆ ಕಾಣುತ್ತೆ ಆ ಥರ ಇರುತ್ತೆ ನೋಡಿ. ಇದನ್ನು ನಾವು ಸಣ್ಣ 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 ತುಂಡುಗಳನ್ನಾಗಿ ಮಾಡ್ಕೋಬೇಕಾಗುತ್ತೆ. ಈ ಮೇಲಿಂದೆಲ್ಲ ತೆಕ್ಕೊಂಡು ಇಲ್ಲಿ ಗಟ್ಟಿ ಉಳಿಯುತ್ತಲ್ಲ ಇದು, ಈ ಥರ ಅದನ್ನು ನಮಗೆ ಎಷ್ಟು ಗಾತ್ರಕ್ಕೆ ಬೇಕೋ, ಎಷ್ಟು ಸಣ್ಣದು ಬೇಕೋ ದೊಡ್ಡದು ಬೇಕೋ ಆ ಥರ ನಾವು ಸಿಗಿದ್ಕೊಂಡು ಅದನ್ನು ಸಣ್ಣ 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 ತುಂಡು ಮಾಡಿ ಒಂದು ಪಾತ್ರೆಗೆ ಹಾಕಿಟ್ಕೋಬೇಕು.
ಸಿಪ್ಪೆ ಎಲ್ಲ ತೆಕ್ಕೋಬೇಕು ಸ್ವಲ್ಪ.
ಇದಾಗಷ್ಟೊತ್ತಿಗೆ ಇದು ಒಂದು ಸ್ವಲ್ಪ ಮೇಣ ಈ ಥರ ಎಲ್ಲ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಕಪ್ಪಗಾಗುತ್ತೆ ಅದು. ಬೆಳ್ಳಗದು ನಾವು ಏನು ಹೆಚ್ಚಬೇಕಾದ್ರೆ ತೊಗೊಂಡಿರ್ತೀವಿ, ಅದು ಗಾಳಿ ಆಡ್ತಿದ್ದಂಗೆ ಆ ಥರ ಸ್ವಲ್ಪ ಕಪ್ಪಾಗುತ್ತೆ. ನಾವು ಅದಕ್ಕೆ ಏನು ಮಾಡಬೇಕು, ಒಂಚೂರು ರಾತ್ರಿಯೇ ಅಕ್ಕಿ ತೊಳೆದಿದ್ದ ನೀರು ಅಥವಾ ಬೆಳಗ್ಗೆ ನಾವು ತೊಳೆದ್ರು ಇಷ್ಟು ಬೆಳಗ್ಗೆ ಹೊತ್ತು ಹೆಚ್ಚೋದ್ರಿಂದ ಬೆಳಗ್ಗೆನೇ ಅಕ್ಕಿ ತೊಳೆದಿರಲ್ಲ ಅಂತ ನಾನು ರಾತ್ರಿ ತೊಳೆದು ಅದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಅಕ್ಕಿ ತೊಳೆದು ನೀರಿರುತ್ತೆ, ಒಂದನೇ ನೀರು ಚೆಲ್ಲಿ ಎರಡನೇ ನೀರು ಮೂರನೇ ನೀರು ತೆಕ್ಕೊಂಡು ಹೀಗೆ ಹಾಕಿಡಬೇಕು. ಈ ನೋಡಿ, ಇದು ಕಪ್ಪು ಕಾಣೋದೆಲ್ಲ ಇದೆಯಲ್ಲ, ಆಮೇಲೆ ಹಾಗೆ ಅದರಲ್ಲೇ ಒಂಥರ ಮೇಣ ಸೊನೆ ಥರ ಇರುತ್ತೆ, ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ಹೋಗ್ಬಿಟ್ಟು ಆಮೇಲೆ ಈ ನಾವು ತರಕಾರಿ ಸಿಪ್ಪೆ ಎಲ್ಲ ಹೆರಿತೀವಲ್ಲ, ನಾನು ಅದು ಮುಳ್ಳು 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 ಥರ ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಇಲ್ಲ ಒಂದು ಸಿಬ್ರು ಸಿಬ್ರು ಇರೋ ಒಂದು ಕಡ್ಡಿ ತೆಕ್ಕೊಂಡ್ರೂ ಆಗುತ್ತೆ. ಅದನ್ನು ಸ್ವಲ್ಪ ಹೀಗೆ ಆಡಿಸ್ತಾ ಇದ್ದರೆ ಇದರಲ್ಲಿ ಏನಾದರೂ ಎಕ್ಸ್ಟ್ರಾ ನಾರು, ಇದು ನಾರಿನ ಅಂಶನೇ ಇರೋಂಥದ್ದು, ನಾರು ತೆಕ್ಕೋಬೋದು ಅಂತ.